ನಮಗೆ ಲಭಿಸಿರುವ ಹಕ್ಕುಗಳ ಬಗ್ಗೆ ಮತ್ತು ಜನಕ್ಕೆ ತಿಳಿಸೋ ಒಂದು ಯೋಜನೆ ಆಗಿದೆ ಇದು. ಇದರ ಬಗ್ಗೆ ನಾವು ಹೆಚ್ಚಿಗೆ ಇವತ್ತು ಮಾತ್ ಮಾತನಾಡೋಕೆ ಇದ್ದೀವಿ. ಮತ್ತು ಇನ್ನೊಂದು ವಿಷಯ, ಇವತ್ತು ಇವತ್ತು ಏನು ನಮ್ಮ ರಾಹುಲ್ ಗಾಂಧಿ ಅವರು ಒಂದು ಸಮಾವೇಶ ಇಟ್ಟಿದಾರೋ ಅದ್ರ ಬಗ್ಗೆ ನಿಮ್ಗೆ ಒಂದು ಸಣ್ಣದ ಒಂದು ಉದಾಹರಣೆ ಹೇಳ್ತೀನಿ. ಎರಡು ವರ್ಷ ಹಿಂದೆ ಫಾತಿಮಾ ಅಂತ ಒಬ್ಬರು ನನಗೆ ಫೋನ್ ಮಾಡಿದ್ರು. ಸರ್, ನಾವು ಈ ನಮ್ಮ ಏರಿಯಾದಲ್ಲಿ, ಅಂದ್ರೆ ಅವ್ರು ಗೌರ್ಮೆಂಟ್ ಕ್ವಾರ್ಟರ್ಸ್ ಬಡವ್ರಿಗೆ ಕೊಡ್ತಾರಲ್ಲ, ಆ ಕ್ವಾರ್ಟರ್ಸ್ ಅಲ್ಲಿ ಎರಡು ಸಾವಿರ ಜನ ಇದ್ದಾರೆ. ಅದು ಇದೇ ಇವತ್ತು ನಾಳೆ ಏನು ಅವರು ಇದು ಮಾಡ್ಬೇಕು ಅಂತ ಇದ್ರು, ಮಹಾದೇವಪುರ ಕ್ಷೇತ್ರದಲ್ಲಿ ಓಟು ಹಕ್ಕು ಅವ್ರಿಗೆ ಇವತ್ತಿಗೂ ಇಲ್ಲ. ಆದ್ರೆ ಆ ಎರಡು ವರ್ಷ ಹಿಂದೆ ಆ ಅಮ್ಮ ಫಾತಿಮಾ ಅಂತ ಫೋನ್ ಮಾಡಿದ್ರು. ಅಮ್ಮ, ನೀವು ಹೋಗಿ ನೀವು ಕೇಳ್ರಿ, ಅವ್ರು ಮಾಡಿಲ್ಲ ಅಂದ್ರೆ ನಾನು ಎಲೆಕ್ಷನ್ ಕಮಿಷನ್ ಲೆಟರ್ ಕೊಡೋಣ ಅಂದಾಗ ಆ ಅಮ್ಮ ಒಬ್ರು ಮಾಡ್ಕೊಂಡ್ರು. ನಮ್ಮಲ್ಲಿ ಕೆಲವರು ತಪ್ಪಿದೆ, ಏನಂದ್ರೆ ನಮ್ದಾದ್ರೆ ಸಾಕು, ಇನ್ನೊಬ್ರು ಮಾಡೋದ್ ಬೇಡ ಅಂತ. ನಾನು ಒಂದು ಎರಡು ತಿಂಗಳ ಹಿಂದೆ ಅದೇ ಏರಿಯಾಗೆ ಯಾವ್ದೋ ನೈರ್ಮಲ್ಯ ಶೌಚಾಲಯ ಬಗ್ಗೆ ಸರಿ.